ಇವತ್ತು puttur ಗೆ ಅಣ್ಣಾಮಲೈ ಬಂದಿದ್ರು. ಅವರು ಭಾಷಣ ಹೇಳಿದ್ರು, ಕಾಂಗ್ರೆಸ್ ಪಕ್ಷಕ್ಕೆ ವಾರಂಟಿಯೇ ಇಲ್ಲ, ಆದರೂ ಗ್ಯಾರಂಟಿ ಬಗ್ಗೆ ಮಾತಾಡ್ತಾರೆ.
ನಾವು ಗ್ಯಾರಂಟಿ ಜನರ ಕೈಯಲ್ಲಿದೆ ಅಲ್ವಾ? ನಾವು ಕೊಡದ ಘೋಷಣೆ ಗ್ಯಾರಂಟಿ ಜನರೇ ಸಿಕ್ಕಿದೆ, ಜನರ ಕೈಗೆ ಸಿಕ್ಕಿದೆ. ಮೋದಿ ಗ್ಯಾರಂಟಿ ಅವರ ಭಾಷಣದಲ್ಲಿ ಮಾತ್ರ ಇದೆ. ಮೋದಿ ಗ್ಯಾರಂಟಿ ಅವರ ಭಾಷಣದಲ್ಲಿ ಮಾತ್ರ ಇದೆ. ಕಾಂಗ್ರೆಸ್ ಗ್ಯಾರಂಟಿ ಜನರ ಕೈಯಲ್ಲಿದೆ. ಇಷ್ಟೇ ವ್ಯತ್ಯಾಸ. ನಮ್ಮದು ಬಿಜೆಪಿ ಗ್ಯಾರಂಟಿ ಅಲ್ಲ, ಅದು ಮೋದಿ ಗ್ಯಾರಂಟಿ. ನಮ್ಮದು ರಾಹುಲ್ ಗಾಂಧಿ ಗ್ಯಾರಂಟಿ ಅಲ್ಲ, ಕಾಂಗ್ರೆಸ್ ಗ್ಯಾರಂಟಿ. ಇದು ವ್ಯತ್ಯಾಸ. ಅವರು ಕೊಟ್ಟಿದ್ದೇನಂದ್ರೆ ಒಂದು ಸೈಕಲ್ ಕೊಟ್ಟಿದ್ದಾರೆ ಇವತ್ತು ಬಿಜೆಪಿ ಸರ್ಕಾರ ಹಿಂದೆ. ಮತ್ತೆ ಬೇರೆ ಏನು ಹೇಳಿಕೊಳ್ಳುವಂತೆ ಏನನ್ನು ಕೊಟ್ಟಿಲ್ಲ. ಸುಲಭದಲ್ಲಿ ಧರ್ಮದ ಹೆಸರು ಹೇಳಿ ಮನುಷ್ಯ ಮನಸ್ಸು ಜಗಳ ಹಚ್ಚಿಸಿ ಅದರ ರಾಜಕೀಯ ಲಾಭ ಪಡೆದು ಓಟು ಪಡೆಯತಕ್ಕಂಥ ಅವರ ಉದ್ದೇಶ ಅಷ್ಟೇ.
SDPI ಮತ್ತೆ ಅದರ ಮಾತೃ ಸಂಘಟನೆ PFI.
ಹೌದು.
ಅದು ಕೂಡ ಮತ ರಾಜಕಾರಣ ಮಾಡುವ.
ಹೌದು.
ಅದೀಗ ನಿಮಗೆ ಕಾಂಗ್ರೆಸ್ ಪಕ್ಷಕ್ಕೆ ಸಪೋರ್ಟ್ ಮಾಡ್ತಾರೆ ಅಂತ ಹೇಳಿ.
ಎಲ್ಲಿದೆ ಹೇಳಿ ಕೇಳಿ, ನಮಗೆ ಅದು ಬೇಕಾಗಿ ನೀವು ಹೇಳ್ಬೇಕು. ನೋಡಿ, ಅವರು ನಿಲ್ಲದೇ ಇರ್ಬೋದು. ಅದಕ್ಕೆ ನಾವು ಯಾರು ಮನುಷ್ಯ ಯಾರು ಓಟ್ ಹಾಕ್ತಾನೆ ಬಿಡ್ತಾನೆ ಅದು ಅವ್ರಿಗೆ ಬಿಡ್ತಾರೆ. ನೀವು ಹೇಳುದು ಹೊಂದಾಣಿಕೆ ಆಗಿದ್ರಿ ಅಂತ ಹೇಳುವಂತ ಅರ್ಥದಲ್ಲಿ ಹೇಳ್ತೀವಿ. ಕೊಂಡುಕೊಳ್ಳೋದು ಬೇಕು. ನಾವು ಒಂದು ಸೀಟ್ ಅವ್ರು ಕೊಡ್ಬೇಕು, ಅವ್ರು ನಮ್ಗೊಂದು ಸೀಟ್ ಬಿಡ್ಬೇಕು, ಅಥವಾ ನಮ್ಮ ಅವ್ರು ಘೋಷಣೆ ಮಾಡ್ಬೇಕು, ಇದು ಬೇರೆ ವಿಚಾರ. ನಾವು ಅವರ ಹೊಂದಾಣಿಕೆ ಆದಂತ ಯಾವ ಒಂದು ಪುರಾವೆ ಕೂಡ ನೀವು ಮತ್ತೆ ಹೇಗೆ ಹೇಳ್ತೀರಿ? ಯಾವ ಆಧಾರದಲ್ಲಿ ಹೇಳ್ತೀರಿ? ನಮ್ಗೆ ಎಲ್ಲರ ಮತ ಕೂಡ ಬೇಕು. ಆದರೆ ನಾವು ಯಾರ ಜೊತೆನೂ ಕೂಡ ಏನು ಕೊಂಡುಕೊಳ್ಳುವ ವ್ಯವಸ್ಥೆ ಆಗಿಲ್ಲ. ಆದ್ದರಿಂದಾಗಿ ಇದನ್ನ ತಾವೆಲ್ಲ ಅದನ್ನ ಒಂದು ಅಪಪ್ರಚಾರ ಮಾಡೋದು, ನಾವೆಲ್ಲ ಹಾಗೆ ಹೀಗೆ ಅಂತ.
ಬಿಜೆಪಿ ನಾವು.
ನಾವಂದ್ರೆ ನೀವಂದ್ರೆ ಬಿಜೆಪಿ ಅಂತ ಹೇಳುದು. ಆದ್ದರಿಂದಾಗಿ ನಾವು ಓಟಿಗೆ ನಿಂತವರು ಓಟು ಯಾವ ಕೊಡ್ತಾನೆ ಅಂತ ನಮ್ಗೆ ಗೊತ್ತಿಲ್ಲ. ಓಟು ಯಾವ ಕೊಡುವ ಕೊಡ್ಬೇಡ ಅಂತದ್ದು ಹೇಳುವಂಥದ್ದಲ್ಲ ಬಹುಶಃ. ಆದ್ದರಿಂದಾಗಿ ಅದನ್ನ ನಾವು ಹೊಂದಾಣಿಕೆ ಅಂತ ಅರ್ಥದಲ್ಲಿ ಮಾತಾಡೋದು ಸರಿಯಲ್ಲ.